ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಪ್ರಿಯಾಂಕ ಖರ್ಗೆ ಅವರು ಒಂದು ಮಾತು ಹೇಳ್ತಾರೆ ಮೊನ್ನೆ ದಿವಸ, ಅದ್ರ ಬಗ್ಗೆ ಒಂದು ನಾಲ್ಕು ಮಾತುಗಳು ದಯವಿಟ್ಟು ಪೂರ್ತಿ ಕೇಳಿ, ನಿಮ್ಮ ಮನಸ್ಸಿಗೆ ತಿಳಿಸಿ ನೋಡಿ, ಸುಮ್ಮನೆ ಆಗಬೇಡಿ ದಯವಿಟ್ಟು. ಯಾಕಂದರೆ ಒಳ್ಳೆ ವಿಚಾರಗಳು ಮಾಡಿರ್ತೀವಿ, ಅದು ನಿಮಗೆ ಇಷ್ಟ ಆದಾಗ ನೋಡ್ಬಿಟ್ಟು ಸುಮ್ಮನೆ ಆಗಬೇಡಿ. ಏನಾರ ಒಂದು ನಿಮಗೆ ಬೈಯಂಗಿದ್ರೂ ಬೈಕೊಳ್ಳಿ, ಬೇಡನಲ್ಲ. ಯಾಕಂದರೆ ಎಲ್ಲರಿಗೂ ಹಕ್ಕಿದೆ, ನಾನು ಮಾತಾಡಿದ್ದು ಎಲ್ಲರೂ ಇಷ್ಟಪಡಲೇಬೇಕಂತಲೂ ಹೇಳಲ್ಲ. ದಯವಿಟ್ಟು ನಿಮ್ಮ ಮನಸ್ಸಿಗೆ ತಿಳಿಸಿದ್ರೆ ನಮಗೂ ಮುಂದೆ ಏನಾರ ಮಾತಾಡೋಕ್ಕೆ, ವಿಚಾರಗಳ ಮಾತಾಡೋಕ್ಕೆ ನಮಗೂ ಒಂಥರ ಉತ್ಸಾಹ ಬರುತ್ತೆ. ಓ, ಇಷ್ಟು ಮಾಡಿದ್ದಾರೆ, ನಮಗೆ ಆಶೀರ್ವಾದ ಮಾಡಿದ್ದಾರೆ ಅಂತ. ನಿಮ್ಮ ಈ ವಿಚಾರಗಳೇ, ನಿಮ್ಮ ಅಭಿಪ್ರಾಯಗಳಿಗೆ, ನಿಮ್ಮ ಅಭಿಪ್ರಾಯನೇ ನಮಗೆ ಆಶೀರ್ವಾದ ಅನ್ಕೊಂತೀವಿ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ ಅಂತಂದೇಳಿ ತಮ್ಮಲ್ಲಿ ಕೇಳ್ಕೊತ ಇದೀನಿ. ನೋಡಿ, ದಯವಿಟ್ಟು ಸುಮ್ಮನೆ ಆಗಬೇಡಿ. ಏನಪ್ಪ ವಿಚಾರ ಅಂದರೆ, ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾರೆ, ಇವರು BJP ಅವರು ಅಂದರೆ ಎಲ್ಲದಕ್ಕೂ BJP ಅವ್ರನ್ನ, ಎಲ್ಲದಕ್ಕೂ BJP ಅವ್ರನ್ನ ಹೇಳ್ಕೊಂಬರ್ತಾರೆ. ಇಲ್ಲಿ ನಾವು BJP, Congress, JDS ಅನ್ನೋದು ಬೇಡ. ನಾವು ಮನುಷ್ಯರು, ಫಸ್ಟು ಮನುಷ್ಯರಾಗಿ ಹುಟ್ಟಿದ್ದೀವಿ, ಆಮೇಲೆ ಪಕ್ಷಗಳು. ಇಲ್ಲಿ ನೀವು ಮೊದಲು ಮನುಷ್ಯರ ರೀತಿ, ಮನುಷ್ಯತ್ವ ರೀತಿ, ಮಾನವತೆ ರೀತಿ ನಾವು ಯೋಚನೆ ಮಾಡಬೇಕಾಗಿದೆ. ಪ್ರಿಯಾಂಕ ಖರ್ಗೆ ಸರ್ ನೋಡಿ, ನೀವು ಹೇಳ್ತೀರಾ ಹಸುವಿನ ಕೆಚ್ಚಲ ಮೇಲೆ ತೋರಿಸಿದವ ಕರುಣೇನ, ದಲಿತ ಹೆಣ್ಣು ಮಕ್ಕಳ ಮೇಲೆ ತೋರಿಸಲಿಲ್ಲ ಅಂತ ನೀವು ಹೇಳ್ತೀರಿ. ಆಯಿತು, BJPಯವರು ಸರಿ ಇಲ್ಲ, BJPಯವರಿಗೆ ಮಾನವತೆ ಇಲ್ಲ, BJPಯವರಿಗೆ ಮನುಷ್ಯತ್ವ ಇಲ್ಲ. ನಾನು ಮನುಷ್ಯರಿಗೆ ಹೇಳ್ತಾ ಇಲ್ಲ, ನೀವು ಹೇಳ್ದೆ ಹೇಳ್ತಾ ಇದ್ದೀನಿ. BJPಯವರಿಗೆ ಮಾನವತೆ ಇಲ್ಲ, ಮನುಷ್ಯತ್ವ ಇಲ್ಲ, ಎಲ್ಲ ಇಲ್ಲ, ಎಲ್ಲರೂ ಸತ್ತೋಗ್ಬಿಟ್ಟಿದೆ ಅವ್ರ ಹತ್ರ, ಅವ್ರು ಸರಿನೇ ಇಲ್ಲ, ಅವ್ರಿಗೆ ಹೊಟ್ಟೆಗೆ ಅನ್ನನೂ ತಿನ್ನಲ್ಲಪ್ಪ. ನೀವು ಒಳ್ಳೆ ಮನುಷ್ಯರು, ಮಾನವತೆ ಇದೆ, ಮನುಷ್ಯತ್ವ ಇದೆ, ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ನೀವು ಹೊಟ್ಟೆಗೆ ಅನ್ನನೇ ತಿಂತೀರಿ. BJP ಅನ್ನ ತಿನ್ನಲ್ಲ, ಬೇರೆ ಏನು ತಿಂತಾರೋ ಗೊತ್ತಿಲ್ಲ ನಮಗೆ. ಆದರೆ ನೀವು ಒಳ್ಳೆ ಮನುಷ್ಯರು, ಅದ್ಭುತವಾದ ವ್ಯಕ್ತಿ, ಅದ್ಭುತವಾದ ವಿಚಾರವಂತರು, ಇಷ್ಟೆಲ್ಲ ತಿಳಿದಂಥವ್ರು, ನೀವು ಮನುಷ್ಯರು, ಮಾನವತೆ ಇರೋರು, ಮನುಷ್ಯತ್ವ ಇರೋರು. ನೀವ್ಯಾಕೆ ಕ್ರಮ ತಗೊಂತ? ನಿಮ್ಮ ಹತ್ರ ಅಧಿಕಾರ ಇದೆ, ನಿಮ್ಮ ಹತ್ರ ಪವರ್ ಇದೆ, ನನ್ನ ಹತ್ರ ಪವರ್ ಇಲ್ಲ. ನನ್ನ ಮೇಲೆ ಬೇಕಾದ್ರೆ ನೀವು ಏನು ಬೇಕಾದ್ರೂ ಕ್ರಮ ತಗೋಬೋದು, ಆ ಕೆಪಾಸಿಟಿ ನಿಮಗಿದೆ. ಆದರೆ ನೀವು ಮಾಡಬೇಕಾಗಿರೋದು, ನಿಮ್ಮ ಹತ್ರ ಅಧಿಕಾರ ಇಟ್ಕೊಂಡು ನೀವು ಇನ್ನೊಬ್ಬರು ಅಯ್ಯೋ ಅವರಿಗೆ ಮನಸ್ಸಿಲ್ಲ, ಕರುಣೆ ಇಲ್ಲ, ಅದು ಇಲ್ಲ ಅಂತಂದು ಹೇಳ್ಬಾರ್ದು. ಆದರೆ ಮನುಷ್ಯನಿಗೆ ಎಷ್ಟು ಜೀವ ಇರುತ್ತೋ, ಬದುಕಕ್ಕೆ ಎಷ್ಟು ಹಕ್ಕಿರುತ್ತೋ ಅಷ್ಟೇ ರೀತಿ ನಮ್ಮ ಹಸುಗಳಿಗೂ ಕೂಡ ಇರುತ್ತೆ, ಪ್ರಾಣಿ ಪಕ್ಷಿಗಳು ಕೂಡ ಬದುಕಕ್ಕೆ ಹಕ್ಕಿದೆ. ಇಲ್ಲಿ ಯಾರನ್ನು ಯಾರು ಸಾಯಿಸೋಕ್ಕೆ ಯಾರಿಗೂ ಹಕ್ಕಿಲ್ಲ. ಪ್ರಿಯಾಂಕ ಖರ್ಗೆ ಸರ್, ಮೊದಲು ಅರ್ಥ ಮಾಡ್ಕೊಳ್ಳಿ, ಒಬ್ಬ ಮನುಷ್ಯಾಗಿ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಪಕ್ಷದಾಗಿ ಅರ್ಥ ಮಾಡ್ಕೊಳ್ಳೋದು ಬೇಡ. ಮನುಷ್ಯ ಪಕ್ಷಗಳು ಆಮೇಲೆ, ನಾವು ಯಾವುದೋ ಪಕ್ಷದಲ್ಲೇ ಹುಟ್ಟಿರಲ್ಲ, ಹುಟ್ಟಿದ ಮೇಲೆ ನಾವು ಪಕ್ಷಕ್ಕೆ ಸೇರ್ಕೊಂತೀವಿ. ಅದರಿಂದ ಪಕ್ಷದ ರೀತಿ ಯೋಚನೆ ಮಾಡಬೇಡ್ರಿ, ಒಳ್ಳೆ ಮನುಷ್ಯತ್ವ ಮಾನವತೆ ರೀತಿಯಿಂದ ಯೋಚನೆ ಮಾಡಿದ್ರೆ ಒಳ್ಳೆಯದು. ಯಾಕಪ್ಪ ಅಂದರೆ ಇವತ್ತು ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ನಿಮ್ಮ ಕೈಯಲ್ಲಿ ಪವರ್ ಇದೆ. ನೀವು ಇವತ್ತು ಯಾರು ಅತ್ಯಾಚಾರ ಮಾಡಿರ್ತಾರೆ, ಯಾರು ರೇಪ್ ಮಾಡಿರ್ತಾರೋ, ಕರೆಕ್ಟಾಗಿ ಸಿಕ್ಕಿರ್ತಕ್ಕಂಥ ವ್ಯಕ್ತಿನ ನಿಮಗೆ ಕನ್ಫರ್ಮ್ ಆಗಿರ್ಬೇಕದು, ಅವನ್ನೇ ರೇಪ್ ಮಾಡಿದ್ದಾನೆ, ಅವನ ಒಂದು ನರ ಕಟ್ ಮಾಡಿ. ನಿಮ್ಮ ಹತ್ರ ಅಧಿಕಾರ ಇದೆ, ನೀವು ಮಾಡ್ಬೋದು. ಇದಕ್ಕೆ ಯಾರು ಖಂಡಿತ ವಿರೋಧ ಮಾಡಲ್ಲ, ಮಾಡುವುದು ಇಲ್ಲ. ಇವಾಗ ಹಸು ಕೆಚ್ಚಲಕ್ಕೆ ಒಯ್ದ, ಏನು ಹೇಳಿದ್ರು ಅವನಿಗೆ? ಸಿಕ್ಕಿದ ಮೇಲೆ ಸಿಕ್ಕಿದ ಮೇಲೆ ಏನು ಹೇಳಿದ್ರಿ? ಮಾನಸಿಕ ಅಸ್ವಸ್ಥ ಅಂತ ಹೇಳಿದ್ರಿ. ಇದು ಸರಿನಾ? ಇದು ಮಾನಸಿಕ ಅಸ್ವಸ್ಥ ಅಂದ್ರೆ ಏನು ಬೇಕಾದ್ರೂ ಮಾಡ್ಬೋದಾ? ಅವ್ನು ಎಲ್ಲಿರ್ಬೇಕು? ಹುಚ್ಚ ಆಸ್ಪತ್ರೆಯಲ್ಲಿ ಇರಬೇಕು. ಇಲ್ಲಿಗೆ ಯಾಕೆ ಬಂದ ಹಸುಗಳ ಹತ್ರ?
ಮಾನಸಿಕ ಅಸ್ವಸ್ಥನಿಗೆ ಹಸು ಯಾವುದು, ಅದ್ರ ಕೆಚ್ಚಲು ಯಾವುದು, ಹೆಂಗೆ ಕುಯ್ಬೇಕು ಅಂತ ಗೊತ್ತಿರುತ್ತೆ. ಕುಯ್ಯುವಾಗ ಮಾನಸಿಕ ಅಸ್ವಸ್ಥ ಅಲ್ಲ, ಕುಯ್ದ ಮೇಲೆ ಮಾನಸಿಕ ಅಸ್ವಸ್ಥ ಅಲ್ವಾ? ಹುಚ್ಚ ಅವನು ಕುಯ್ದ ಮೇಲೆ, ಕುಯ್ಯೋವರೆಗೂ ಚೆನ್ನಾಗೇ ಇರ್ತಾನೆ. ಅದು ಹಸು ಅಂತಾನೆ ಗೊತ್ತಿರ್ತತಿ, ಹಸು ಕೆಚ್ಚಲು ಅನ್ನೋದು ಗೊತ್ತಿರುತ್ತೆ, ಕೈಯಾಗ ಹಿಡ್ಕೊಂಡಿರೋದು ಚಾಕುನೋ ಚೂರಿನ ಅದೂ ಗೊತ್ತಿರುತ್ತೆ. ಕುಯ್ದಾದ ಮೇಲೆ ಹುಚ್ಚ. ಇದು ಕಾನೂನಲ್ಲಿ ಈ ಥರ ಬರ್ದಿದೀಯಾ, ಕಾನೂನು ಈ ಥರ ಹೇಳುತ್ತಾ, ಕುಯ್ದ ಮೇಲೆ ಈ ಥರ ಹೇಳ್ರಿ ಅಂತಂದೇಳಿ ನೋಡಿ. ಯಾವ ಜಾತಿ ಯಾವ ಧರ್ಮ ಯಾವುದು ನೋಡೋಕೆ ಹೋಗ್ಬೇಡಿ. ಯಾವನ್ ರೇಪ್ ಮಾಡ್ತಾನ, ನಾನೇ ಮಾಡಿದೆ ಅನ್ಕೊಳ್ಳಿ, ನಾನೇನೋ ಮಾಡಿಲ್ಲ, ಮಾಡೋಕ್ಕೂ ಹೋಗಲ್ಲ ಅಂತ ಮಣ್ತಿನ ಕೆಲಸ ಮಾಡಲ್ಲ, ನಾನೇ ಮಾಡಿದೆ ಅನ್ಕೊಳ್ಳಿ, ನನ್ನನ್ನೇನು ಮಾಡಬೇಕು? ನಾನು ಕನ್ಫರ್ಮ್ ಆಗಿದೆ ನಾನು ಮಾಡಿರೋದು, ನನಗೆ ನರ ಕಟ್ ಮಾಡ್ಬೇಕು ಎರಡ ಜೀವಮಾನದಲ್ಲಿ. ಮುಂದೆ ಯಾವತ್ತಿಂತ ಮಣ್ಣು ತಿನ್ನೋ ಕೆಲಸ ಮಾಡಬಾರ್ದು, ಯಾವತ್ತಿಂತ ನಾನಿಂತ ಹೊಲ್ಕಟ್ಗಿರಿ ಕೆಲಸ ಮಾಡಬಾರ್ದು. ಈ ಥರ ನಾನು ಬೇರೆಯವ್ರ ಬಗ್ಗೆ ಇದು ಮಾಡ್ತಾ, ನನ್ನ ಬಗ್ಗೆ ನಾನು ಹೇಳ್ಕೊತಾ ಇದ್ದೀನಿ. ನಾನೇನಾದ್ರು ತಪ್ಪು ಮಾಡಿದರೆ ನಾನು ಮಾಡಿದೆ ಅನ್ಕೊಳ್ಳಿ, ನಾನು ನೋಡಿದ್ರಪ್ಪ, ನನ್ನ ಕೇಸು ಪ್ರೂಫ್ ಆಯ್ತು ನನ್ನ ಮೇಲೆ, ನೀವು ನರ ಕಟ್ ಮಾಡಿರಿ ಸರ್. ಈ ಥರ ಕಾನೂನು ತಗೊಂಬನ್ನಿ ಸರ್, ನಾವು ಬೇಡ ಅನ್ನಲ್ಲ. ಈ ಥರ ಕಾನೂನುಗಳು ತಗೊಂಬಂದರೆ, ಈ ಥರ ಶಿಕ್ಷೆಗಳನ್ನು ತಗೊಂಬಂದರೆ ಇಂಥ ಅಪರಾಧಗಳು ಕಡಿಮೆ ಆಗ್ತಾ ಇದ್ದಾವೆ, ಇಂಥ ಅಪರಾಧಗಳು ಕಡಿಮೆ ಆಗುತ್ತೆ. ನೀವು ಈ ಥರ ತಪ್ಪು ಮಾಡಿದವ್ರಿಗೆ ಯಾವುದೋ ಶಿಕ್ಷೆ ಕೊಡಲಿಲ್ಲ ಅಂದರೆ ಅವನು ಹುಚ್ಚ, ಅವನು ತಿಕ್ಕಿಲ, ಅವನು ಮೆಂಟ್ಲು, ಅವನು ಹೆಂಗಿದ್ದ, ಇವನು ಹಿಂಗಿದ್ದ ಅಂತಂದು ಹೇಳ್ಬಿಟ್ಟು ಈ ಥರ ಆರೋಪ ಮಾಡ್ಕೊಂತ ಹೋದರೆ ಯಾವುದೇ ಕಾರಣಕ್ಕೂ ಅಪರಾಧಗಳು ಕಡಿಮೆ ಆಗುವುದಿಲ್ಲ. ದಯವಿಟ್ಟು ನಾವು ಮನುಷ್ಯರಾಗಿ ಯೋಚನೆ ಮಾಡಬೇಕಾಗಿದೆ. ಆ ಪಕ್ಷದವ್ರು ಈ ಪಕ್ಷದವರಾಗಿ ಯೋಚನೆ ಮಾಡೋದು ಬೇಕಾಗಿಲ್ಲ. ನಿಮಗೆ ಅಧಿಕಾರ ಇದೆ, ನಿಮಗೆ ಪವರ್ ಇದೆ, ನಿಮಗೆ ಅದು ತಾಕತ್ತು, ಆ ಕೆಪಾಸಿಟಿ ಅದೆಲ್ಲ ಇದ್ದರೆ ಮಾಡಿ ಶಿಕ್ಷೆ ಮಾಡಿ ತೋರಿಸ್ರಿ. ಯಾರು ಬೇಡ ಅಂದರು BJP ಅವರೇ ಒಪ್ಕೊಂತಾರೆ. ನಿಮ್ಮ ಪ್ರಕಾರ ನೀವು ಈ ಥರ ಮಾಡಿದರೆ ನರ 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 ಕಟ್ ಮಾಡಿ, ಈ ತಪ್ಪು ಮಾಡಿದವ್ರನ್ನ ನರ ಕಟ್ ಮಾಡಿ. ಇವತ್ತು ನೀವೇ ಹೇಳಿದ್ರಲ್ಲ ದಲಿತರ ಹೆಣ್ಮಕ್ಳಿಗೆ ಹಿಂಗೆ ಅತ್ಯಾಚಾರ ಮಾಡಿದ್ರು ಅವ್ರು ನರ ಕಟ್ ಮಾಡ್ರಿ, ಯಾರು ಬೇಡ ಅಂದರು? ನಾವು ಖಂಡಿತವಾಗಿ ಬೇಡ ಅಂತ ಹೇಳಲ್ಲ, ಇದಕ್ಕೆ ಸಪೋರ್ಟ್ ಮಾಡ್ತೀವಿ. ಅತ್ಯಾಚಾರ ಮಾಡಿರುವವರನ್ನ, ಅತ್ಯಾಚಾರ ಮಾಡಿ ಅದು ಅವನೇ ಮಾಡಿದನಂತ ಪ್ರೂಫ್ ಆಯ್ತಾ, ಅವನು ಹಿಡ್ಕೊಂಬಂದು ಎರಡು ನರ ಕಟ್ ಮಾಡಿ. ಆವಾಗ ಇಂಥ ಅಪರಾಧಗಳು ಅತ್ಯಾಚಾರ ಮಾಡೋದು ಕಡಿಮೆ ಆಗುತ್ತೆ. ಅವ್ರಿಗೆ ಸರಿಯಾದ ಶಿಕ್ಷೆ ಕೊಟ್ಟರೆ ಕಡಿಮೆ ಆಗುತ್ತೆ. ಇಲ್ಲ ಅತ್ಯಾಚಾರ ಮಾಡಿದವರು ಅವನೂ ಹುಚ್ಚ ಅನ್ಕ ಕೂತ್ಕೊಂಡ್ರೆ ಇನ್ನೂ ನಡೀತಾನೆ ಇರ್ತವೆ. ಇವಾಗ ರೇಪ್ ಮಾಡಿಬಿಟ್ಟು ಆಮೇಲೆ ಅಂತ ಆಡ್ಬಿಟ್ರೆ ಹುಚ್ಚನ ಅವನು? ಅವು ಹೆಣ್ಣು ಅಂತ ಗೊತ್ತಿರುತ್ತೆ, ಅತ್ಯಾಚಾರ ಮಾಡುವಾಗ ಗೊತ್ತಿರುತ್ತೆ, ಆಮೇಲೆ ಮಾಡಾದ್ಮೇಲೆ ಹುಚ್ಚ. ಏನಿದೆಲ್ಲ ಹಿಂಗೆ ಮಾಡ್ಕೊಂತ ಕೂತ್ಕೊಂಡ್ರೆ, ನೀವು ಪಕ್ಷದ ಮೇಲೆ ಪಕ್ಷದ ಮೇಲೆ ದೂರಕ್ಕೆ ಕೂತ್ಕೊಂಡ್ರೆ ಆಗುತ್ತಾ ಸರ್? ನಿಮ್ಮ ಕೈಲಿ ಪವರ್ ಇದೆ ಸರ್, ನಿಮ್ಮ ಕೈಲಿ ಅಧಿಕಾರ ಇದೆ ಸರ್, ಯಾವುದು ಎಲ್ಲ ನಿಮ್ಮದೇ ಸರ್ ಕಾನೂನು, ನಿಮ್ಮದೇ ಕಾನೂನು. ನೀವೇ ಹೇಳ್ತಿರಲ್ಲ ಅಂಬೇಡ್ಕರ್ ಅವ್ರದ್ದು ಕಾನೂನು ಪಾಲನೆ ಎದೆ ತಟ್ಕೊಂಡು ಹೇಳ್ತಿರ್ತೀರಾ. ಮೊನ್ನೆಲ್ಲ ಯಾವ್ದೋ ಹೋರಾಟ ಮಾಡಬೇಕಾದ್ರೆ ಏನೇನೋ ಹೇಳಿದ್ರೆ, BJP ಹೆಂಗೆ ಹೇಳ್ಕೊಂಡ್ರೆ ನಾನು ರಾಜೀನಾಮೆ ಕೊಡೋಕ್ಕಾಗಲ್ಲ. ಬೇಡ, ಕೊಡಬೇಡಿ ಸರ್. ಒಳ್ಳೊಳ್ಳೆ ಕಾನೂನುಗಳು ತಗೊಂಬನ್ನಿ ಸರ್. ಆ ಕಾನೂನನ್ನು ದುರುಪಯೋಗ ಪಡಿಸ್ಕೋಬೇಡಿ ಸರ್, ಉಪಯೋಗಿಸ್ಕೊಳ್ಳಿ ಸರ್. ನೀವು ಯಾರು ಬೇಡ ಅಂದರು ಸರ್? ಬೇಡ ಅನ್ನಲ್ಲ ಸರ್, ಖಂಡಿತ ಬೇಡ ಅನ್ನಲ್ಲ ಸರ್. ಆಯಿತು ಸರ್, ನೀವು ಮಂತ್ರಿಗಳು ಸರ್, ನಮ್ಮ ಕರ್ನಾಟಕದ ಮಂತ್ರಿಗಳು ಸರ್, ಎಷ್ಟು ಜಿಲ್ಲೆಗೆ ಭೇಟಿ ಕೊಟ್ಟಿದ್ದೀರಿ ಸರ್? ಎಷ್ಟು ಕ್ಷೇತ್ರಗಳಿಗೆ ಭೇಟಿ ಕೊಟ್ಟಿದ್ದೀರಿ ಸರ್?
ಎಷ್ಟು ಜಿಲ್ಲೆ ತಾಲೂಕುಗಳಲ್ಲಿ, ಎಷ್ಟು ಕ್ಷೇತ್ರಗಳಲ್ಲಿ ಏನೇನು ಸಮಸ್ಯೆಗಳು ಇದೀವಿ ಅಂತಂದೇಳಿ ವಿಚಾರ ಮಾಡಿದ್ದೀರಿ ಸರ್? ಸರ್, ನಿಮ್ಮ ಹತ್ರ ಅಧಿಕಾರ ಇದೆ ಸರ್, ನಿಮ್ಮ ಹತ್ರ ಪವರ್ ಇದೆ ಸರ್. ನೀವು ಕರ್ನಾಟಕದ ಮಂತ್ರಿ ಸರ್, ಬರೀ ಕಲಬುರ್ಗಿಗೆ ಮಾತ್ರ ಮಂತ್ರಿ ಅಲ್ಲ ಸರ್, ಇಡೀ ಕರ್ನಾಟಕಕ್ಕೆ ಮಂತ್ರಿ ಸರ್. ನೀವು ಒಬ್ಬರೇ ಅಲ್ಲ ಸರ್, ಯಾರು ನೀವು ಕಲಬುರ್ಗಿ ಆಯಿತು, ಬೆಂಗಳೂರು ಆಯಿತು ಸರ್, ಯಾವ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದೀರಿ, ಯಾವ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದೀರಿ? ಉತ್ತರ ಕರ್ನಾಟಕದಲ್ಲೇ ಎಷ್ಟೊಂದು ಸಮಸ್ಯೆಗಳವೆ, ಅವನೇ ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ, ಅವನೇ ಬಗೆಹರ್ಸೋಕ್ಕಾಗ್ತಾ ಇಲ್ಲ ಸರ್. ಮಾತೆತ್ತಿರು BJPಯವರು, BJPಯವರು, BJPಯವರು ಸರ್. ಅವ್ರು BJPಯವರು ಮನುಷ್ಯರೇ ಅಲ್ಲ ಸರ್. ನಾನು ಹೇಳ್ತಾ ಇದ್ದೀನಿ ಕೇಳಿ ಸರ್, ಮನುಷ್ಯರೇ ಅಲ್ಲ ಸರ್, ಅವ್ರು ರಾಕ್ಷಸರು ಸರ್. ಅವರು ಹೊಟ್ಟೆಗೆ ಅನ್ನನ ತಿನ್ನಲ್ಲ ಸರ್, ಅವ್ರು ಬೇರೆ ಏನನ್ನೋ ತಿಂತಾರ ಸರ್. ಆಯಿತು ಸರ್, ನಿಮ್ಮ ಪ್ರಕಾರನೂ ಒಪ್ಕೊಂತೀವಿ ಸರ್, ಕೊಡಿ ಸರ್ ಶಿಕ್ಷೆನ ಕೊಡಿ ಸರ್. ತಪ್ಪು ಮಾಡಿದ್ರೆ ಏನು ಬೇಕಾದ್ರೂ ಶಿಕ್ಷೆ ಕೊಡಿ ಸರ್, ನಾವು ಬೇಡ ಅನ್ನಲ್ಲ ಸರ್, ನಿಮಗೆ ಸಪೋರ್ಟ್ ಸರ್. ಜೈ ಪ್ರಿಯಾಂಕ ಖರ್ಗೆ ಸರ್, ಜೈ ಪ್ರಿಯಾಂಕ ಖರ್ಗೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.